ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ.
ಕಲ್ಪವೃಕ್ಷ ಎಂದರೇನು?
ಕಲ್ಪವೃಕ್ಷ ಅಂತಂದರೆ ಇದು ಒಂದು ನಮ್ಮ ಹಾಡು ಭಾಷೆಯಲ್ಲಿ ಅಥವಾ ನಮ್ಮ ಈ ಪುರಾಣಗಳಲ್ಲಿ ಹೇಳ್ತಕ್ಕಂಥದ್ದು ಒಂದು ಕತೆ ಅಂತಲೇ ನಮಗೆ ಅನಿಸುತ್ತೆ. ಕಲ್ಪವೃಕ್ಷ ಕೇಳಿದ್ದನ್ನೆಲ್ಲ ಕೊಡುವಂತಹ ಒಂದು ವೃಕ್ಷ ಅಂತ ಹೇಳಿಬಿಟ್ಟು ಅದಕ್ಕೆ ನಮ್ಮ ಕಲ್ಪನೆ. ಯಾವ ಅಂಥ ವೃಕ್ಷವನ್ನು ಪರಮಾತ್ಮ ಯಾವ ವೃಕ್ಷವನ್ನು ಉತ್ಪತ್ತಿ ಮಾಡಿಲ್ಲ, ಅವನೇ ಇದ್ದಾನೆ, ಅವನೇ ಕಲ್ಪವೃಕ್ಷ. ನಾವು ಕೇಳಿದ್ದನ್ನೆಲ್ಲ ಕೊಡಬೇಕಾದ್ರೆ ಅವನೇ ಕೊಡಬೇಕು. ಈಗ ನಮ್ಮ ತಂದೆ ಇದ್ದಾರೆ, ನಮ್ಮ ತಂದೆ ನನಗೇನು ಬೇಕೋ ನಮ್ಮ ತಂದೆ ಕೊಡಿಸ್ಬೇಕೇ ಹೊರತು ಅಲ್ಲೊಂದು ಗಿಡ ಐತೆ, ಆ ಗಿಡದ ಹತ್ರ ಹೋಗು, ಆ ಗಿಡಕ್ಕೆ ನೀನು ಕೇಳು, ನೀನು ಏನೇನು ಬೇಕೋ ಕೇಳು, ಅದೆಲ್ಲ ಕೊಟ್ಬಿಡ್ತಾಯಿದೆ ಅಂತ ಯಾವ ತಂದೆನೂ ಹೇಳೋದಿಲ್ಲ. ಅಂಥ ಗಿಡಗಳು ಎಲ್ಲೂ ಇಲ್ಲವೂ ಇಲ್ಲ. ಇಲ್ಲಿ ಕಲ್ಪವೃಕ್ಷ ಅಂತಂದರೆ ಕೇಳಿದ್ದನ್ನೆಲ್ಲ ಕೊಡುವಂಥದ್ದು ಅನ್ನುವ ವೃಕ್ಷ ಅಂತಕ್ಕಂಥ ಮಾತನ್ನು ತೆಗೆದಾಕ್ಬಿಡ್ಬೇಕು. ಕಲ್ಪವೃಕ್ಷ ಅಂತಂದರೆ ಕಾಮಧೇನು ಅಂತಂದರೆ ಅವನು ಪರಮಾತ್ಮನೇ. ಯಾರ್ಯಾರಿಗೆ ಅವರವರ ಕರ್ಮಫಲ ಅನುಸಾರವಾಗಿ ಅವ್ರಿಗೇನೇನು ಅವಮಾನ ಸನ್ಮಾನ ಅಥವಾ ಎಲ್ಲ ಸುಖ ದುಃಖಗಳನ್ನು ಏನು ಕೊಡಬೇಕಿದ್ದಾನಲ್ಲ ಅವನೇ ಕೊಡಬೇಕೇ ಹೊರತು ಅವನೇ ಕಲ್ಪವೃಕ್ಷ, ಅವನೇ ಕಾಮಧೇನು. ಅಥವಾ ಕಲ್ಪವೃಕ್ಷ ಅಂತಕ್ಕಂಥದ್ದನ್ನು ಇನ್ನೂ ಒಂದು ಅರ್ಥದಲ್ಲಿ ಹೇಳಬೇಕು ಅಂತಂದರೆ ಕೃತಾಯುಗ, ದ್ವಾಪರಯುಗ, ತ್ರೇತಾಯುಗ, ಕಲಿಯುಗ, ಈ ಮನುಷ್ಯನ ಜನ್ಮ ಜನ್ಮಾಂತರದ ಹಿಸ್ಟ್ರಿಗಳೇನಿದೆ, ಈ ಕತೆಗಳಿದೆ, ಈ ಕರ್ಮಫಲಗಳೇನಿದ್ದಾವೆ, ಯಾವ ರೀತಿ ಪರಮಾತ್ಮ ಈ ಜಗತ್ತನ್ನು ರಚನೆ ಮಾಡಿದೆ, ಆ ರಚನೆ ಮಾಡಿದ ದಿನದಿಂದ ಏನನ್ನು ಈ ಮಾನವನನ್ನು ಸೃಷ್ಟಿ ಮಾಡ್ದ, ಆ ಸೃಷ್ಟಿ ಮಾಡಿದ ಮಾನವ ಕಾಲಮಾನದಿಂದ ಕಾಲಮಾನಕ್ಕೆ, ಯುಗಮಾನದಿಂದ ಯುಗಮಾನಕ್ಕೆ ತನ್ನ ಸಂತತಿಯನ್ನು ಹೇಗೆ ಬೆಳೆಸ್ಕೊಂಡು ಬೆಳೆಸ್ಕೊಂಡು ಅನೇಕ ಕರ್ಮಗಳನ್ನು ಮಾಡಿಕೊಂಡು ಅನೇಕ ಪಾಪಗಳನ್ನು ಮಾಡಿಕೊಂಡು ಅವನ ನಿಜವಾದಂತಹ ಗುಣಗಳನ್ನೆಲ್ಲ ಕಳ್ಕೊಂಡು, ಪ್ರತಿಯೊಬ್ಬರಿಗೂ ಪರಮಾತ್ಮ ಈ ಜಗತ್ತಿಗೆ ಕಳಿಸ್ಬೇಕಾದ್ರೆ ಒಳ್ಳೆ ಗುಣಗಳನ್ನೇ ಕೊಟ್ಟಿರ್ತಾನೆ, ಒಳ್ಳೆ ಸದ್ಗುಣಗಳನ್ನೇ ಕೊಟ್ಟಿರ್ತಾನೆ, ಒಳ್ಳೆ ದೈವ ಗುಣಗಳನ್ನೇ ಕೊಟ್ಟಿರ್ತಾನೆ. ಅವನು ಯುಗಮಾನದಿಂದ ಯುಗಮಾನಕ್ಕೆ, ಯುಗಮಾನದಿಂದ ಯುಗಮಾನಕ್ಕೆ ಅವನ ಎಲ್ಲ ಸದ್ಗುಣಗಳನ್ನು ಕಳ್ಕೊಂಡು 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 ಇಲ್ಲಿಗೆ ಬರ್ತಾನೆ. ಈ ಕೊನೆ ಘಟ್ಟ ಈ ಕಲಿಯುಗಕ್ಕೆ ಬರ್ತಾನೆ. ಈ ಕಲಿಯುಗದಲ್ಲಿ ಬಂದಾಗ ಅವನಲ್ಲಿ ಕೆಲವೇ ಸದ್ಗುಣಗಳು ಮಾತ್ರ ಉಳ್ಕೊಂಡಿರ್ತವೆ. ಇದಕ್ಕೂ ಕೂಡ ಈ ಕಲ್ಪ ಅಂತ ಹೇಳಿಬಿಟ್ಟು ಕರೀತಾರೆ. ಕಲ್ಪವೃಕ್ಷ ಈ ಮಾನವನ ಹುಟ್ಟು ಮತ್ತು ಬೆಳವಣಿಗೆ, ಆದಿಮಾನವ, ಅನಾದಿಮಾನವ ಅಥವಾ ಯಾವ ಮೂಲ ಮಾನವ ಅಂತ ಹೇಳ್ತೀವಲ್ಲ, ಅಥವಾ ಈ ಕ್ರಿಶ್ಚಿಯನ್ರು ಆದಮ್ ಅಂತ ಹೇಳಿಬಿಟ್ಟು ಕರೀತಾರಲ್ಲ, ಅಲ್ಲಿಂದ ಆ ಆದಮಿಂದಲೂ ಕೂಡ ನಮ್ಮ ಸೃಷ್ಟಿ ಈ ನಮ್ಮ ನಮ್ಮ ವಚನ ಸಾಹಿತ್ಯದಲ್ಲೂ ಹೇಳ್ತಾರೆ, ಒಬ್ಬ ಶರಣನ ಹುಟ್ಟದ, ಒಬ್ಬ ಶರಣರಿಂದ ಈ ಜಗತ್ತನ್ನು ಪರಮಾತ್ಮ ಸೃಷ್ಟಿ ಮಾಡ್ದ, ಒಬ್ಬ ಜಗತ್ತಿನ ಒಬ್ಬ ಶರಣನಿಂದ ಈ ಸಂತತಿ ಬೆಳ್ಕೋತಾ ಬಂತು ಅಂತ ಹೇಳಿಬಿಟ್ಟು ನಮ್ಮ ಸಿದ್ಧಲಿಂಗೇಶ್ವರರ ವಚನಗಳಲ್ಲೂ ಸಹ ಇದೆ. ಹೀಗೆ ಅಲ್ಲಿಂದ ಇಲ್ಲಿಗೆ ಕಲ್ಪದಿಂದ ಕಲ್ಪಕ್ಕೆ ಈ ಮಾನವನ ವೃಕ್ಷ ಈ ಮಾನವನ ವೃಕ್ಷ, ವಂಶಾವಳಿ ವೃಕ್ಷ ಅಂತ ಹೇಳ್ತೀವಲ್ಲ, ಫ್ಯಾಮಿಲಿ ಟ್ರೀ. ಇದು ಫ್ಯಾಮಿಲಿ ಟ್ರೀ ಅಲ್ಲ, ಇದು ಜಗತ್ತಿನ ಫ್ಯಾಮಿಲಿ ಟ್ರೀ. ಆ ಫ್ಯಾಮಿಲಿ ಟ್ರೀ ಹೆಂಗೆ ಬೆಳ್ಕೊಂಡು ಬಂತು ಅಂತ ಹೇಳ್ತೀವಲ್ಲ, ಅದಕ್ಕೂ ಕೂಡ ಕಲ್ಪವೃಕ್ಷ ಅಂತ ಹೇಳ್ಬಿಟ್ಟು ಕರೀತಾರೆ. ನಾವು ಏನೇ ಆದ್ರೂ ಸಹ ಎಲ್ಲವನ್ನೂ ಸಹ ವೈಜ್ಞಾನಿಕವಾಗಿ ನಾವು ತಿಳ್ಕೊಳ್ಬೇಕೇ ಹೊರತು ಮೂಢನಂಬಿಕೆಗಳಿಂದ ಹೋಗಬಾರ್ದು. ಇಲ್ಲಿ ಕಾಮಧೇನು ಅಂತಕ್ಕಂಥದ್ದು, ಕಲ್ಪವೃಕ್ಷ ಅಂತಕ್ಕಂಥದ್ದು ಎಲ್ಲವೂ ಸಹ ಪರಮಾತ್ಮನೇ. ಪರಮಾತ್ಮನ ಬಿಟ್ಟರೆ ಇಲ್ಲಿ ಬೇರೊಂದು ಈ ಜಗತ್ತಿನಲ್ಲಿ, ಈ ಬ್ರಹ್ಮಾಂಡದಲ್ಲಿ ಯಾವ ಶಕ್ತಿಯೂ ಇಲ್ಲವೇ ಇಲ್ಲ.
ಜಗತ್ತಿನಲ್ಲಿ ಎಲ್ಲರೂ ಒಂದಲ್ಲ ಒಂದು ದುಃಖದಲ್ಲಿರುತ್ತಾರೆ ಏಕೆ?
ಜಗತ್ತಿನಲ್ಲಿ ಎಲ್ಲರೂ ಒಬ್ಬರಲ್ಲ ಒಬ್ಬರು ಕಷ್ಟದಲ್ಲಿರ್ತಾರೆ, ದುಃಖದಲ್ಲಿರ್ತಾರೆ. ಯಾಕೆ ಅಂತಂದರೆ ಮಾಡಿದ್ದುಣ್ಣೋ ಮಾರಾಯ, ಮಾಡಿದ್ದುಣ್ಣೋ ಮಾರಾಯ. ನಾವು ನಿನ್ನೆ ಏನು ಬೀಜ ಹಾಕಿದ್ವೋ ಅದರ ಫಲವನ್ನು ಇವತ್ತು ನಾವು ಊಟ ಮಾಡ್ತೀವಿ. ಇವತ್ತು ಯಾವ ಬೀಜವನ್ನು ಹಾಕ್ತೀವೋ ಅದರ ಫಲವನ್ನು ಮುಂದಕ್ಕೆ ನಾವು ಊಟ ಮಾಡ್ತೀವಿ. ಹಾಗೆ ಮನುಷ್ಯ ತನ್ನ ಇಂದ್ರಿಯಗಳಿಗೆ ವಶವಾಗಿ ಅನೇಕ ತಪ್ಪುಗಳನ್ನು ಮಾಡ್ತಾನೆ. ಕಾಮಕ್ಕೆ ಒಳಗಾಗ್ತಾನೆ, ತಪ್ಪುಗಳನ್ನು ಮಾಡ್ತಾನೆ. ಕ್ರೋಧಕ್ಕೆ ಒಳಗಾಗ್ತಾನೆ, ಕೊಲೆಗಳನ್ನು ಮಾಡ್ತಾನೆ. ಅವನಿಗೆ ಕೋಪ ಬರ್ತದೆ, ಕ್ರೋಧದಿಂದ ಕೊಲೆಗಳನ್ನ ಮಾಡ್ತಾನೆ, ಅಥವಾ ಪಾಪಗಳನ್ನು ಮಾಡೋದ್ರ ಮುಖಾಂತರ ಇನ್ನಷ್ಟು ಅವನ ಒಂದು ಕೆಟ್ಟ ಗುಣವನ್ನು ಪ್ರದರ್ಶನ ಮಾಡ್ಕೊಳ್ತಾನೆ. ಅಸೂಯೆ ಬೀಳ್ಕೊಳ್ತಾನೆ, ಅಸೂಯೆ ಬಿದ್ದು ಜಿದ್ದನ್ನು ಕಟ್ಕೊಳ್ತಾನೆ, ಆ ಜಿದ್ದನ್ನು ಸಾಧಿಸ್ತಾನೆ. ಆಮೇಲೆ ಅವನಿಗೆ ಆ ಆಸೆಗಳು ಬೆನ್ನತ್ತಾನೆ. ಆಸೆಗಳಂತೂ ಇವನ್ನ ಹುಚ್ಚು ಕುದುರೆ, ಈ ಹುಚ್ಚು ಕುದುರೆ ಥರ ಓಡಿಸ್ಕೊಂಡು ಹೋಗ್ತಾ ಇರ್ತವೆ ಆಸೆಗಳು ಅಂತಕ್ಕಂಥದ್ದು. ಆ ಆಸೆಗಳು ಯಾರು ಬೆನ್ನೆತ್ತಾರೋ ಅವರಿಗೆ ತೃಪ್ತಿ ಅಂತಕ್ಕಂಥದ್ದು ಇರುವುದೇ ಇಲ್ಲ. ಎಷ್ಟು ಗಳಿಸಿದ್ರು, ಎಷ್ಟು ಮಾಡಿದ್ರು, ಏನೇ ಮಾಡಿದ್ರು ಕೂಡ ಅವರು ಅಲ್ಪ ತೃಪ್ತರಾಗೇ ಇರ್ತಾರೆ. ಒಂದು ಮನೆ ಇರೋ ಜಾಗಕ್ಕೆ ಎರಡು ಮನೆ ಕಟ್ತಾರೆ, ಎರಡಿರೋದಕ್ಕೆ ಮೂರು ಕಟ್ತಾರೆ, ಮೂರು ಹೊತ್ತು ನಾಲ್ಕು ಕಟ್ತಾರೆ. ಹತ್ತು ಸಾವಿರ ರೂಪಾಯಿ ಬಾಡಿಗೆ ಬರ್ತಾ ಇದೆ ಅಂದರೆ ಒಂದು ಲಕ್ಷಕ್ಕೆ ಹೆಂಗೆ ತೊಗೊಂಡೋಗುತ್ತು ಅಂತ ಯೋಚನೆ ಮಾಡ್ತಾರೆ. ಹೀಗೆ ಆಸೆಗಳ ಬೆನ್ನು ಹತ್ತಿ ಹುಚ್ಚಿಡ್ಕೊಂಡಿರ್ತಕ್ಕಂಥವ್ರಿಗೆ ತೃಪ್ತಿ ಅಂತಕ್ಕಂಥದ್ದು ಇರುವುದಿಲ್ಲ. ಮಾಡಿ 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 ಆ ಮಾಡುವಂತಹ ಮಧ್ಯದಲ್ಲಿ ಅನೇಕ ಮೋಸದ ಆಟಗಳು ನಡೆದೋಗ್ಬಿಡ್ತವೆ. ಅಲ್ಲಿ ಯಾವುದೇ ರೀತಿಯ ಆ ಡಿವೈನ್ ಕಾನೂನುಗಳನ್ನು ಇವರು ಅನುಸರಣೆ ಮಾಡೋದಿಲ್ಲ. ಆ ಪರಮಾತ್ಮನ ಒಂದು ಆಜ್ಞೆ ಏನಿರ್ತದೆ, ಒಂದು ಧರ್ಮ, ಧರ್ಮದ ದಾರಿ ಏನಿರ್ತದೆ, ಆ ಧರ್ಮದ ದಾರಿಯಲ್ಲಿ ಹೋಗುವುದಿಲ್ಲ. ಎಲ್ಲ ಅಧರ್ಮ ಮಾರ್ಗದಲ್ಲಿ, ವಾಮ ಮಾರ್ಗದಲ್ಲಿ ಸಂಪಾದನೆ ಮಾಡಲಿಕ್ಕೆ ಹೋಗ್ತಾರೆ. ಇವು ಒಂದು ಸರ್ಕಾರಿ ನೌಕರನಾಗಿರ್ತಾನೆ ಅಥವಾ ಒಬ್ಬ ಸರ್ಕಾರಿ ಅಧಿಕಾರಿಯಾಗಿರ್ತಾರೆ.
ಆ ಸರ್ಕಾರಿ ಅಧಿಕಾರಿಗೆ ಸಾಕಷ್ಟು ಕೈ ತುಂಬ ಸಂಬಳ ಬರ್ತಾ ಇದ್ರೂ ಸಹ ಅವನಿಗೆ ಲಂಚ ಅಂತಕ್ಕಂಥದ್ದು ಬೇಕು. ಅವನು ಲಂಚಕ್ಕೋಸ್ಕರ ಏನು ಮಾಡ್ತಾನೆ, ಇಲ್ಲದೇ ಇರತಕ್ಕಂಥ ಕಿತಾಪತಿಗಳೆಲ್ಲ ಮಾಡ್ತಾನೆ. ಅವನ ಹತ್ರ ಯಾವುದೋ ಒಂದು ಒಬ್ಬ ರೈತಂದು ಒಂದು ಫೈಲ್ ಬಂದಿರ್ತದೆ, ಒಂದು ಪಾಣಿ ಬರೆಯುವಂಥದ್ದು ಅಥವಾ ಖಾತೆ ಚೇಂಜ್ ಮಾಡುವಂಥದ್ದು ಅಥವಾ ಹೊಸದಾಗಿ ಆ ಕಾಗದ ಪತ್ರಗಳನ್ನು ಜಮೀನಿಗೆ ಮಾಡಿಸ್ಕೊಡುವಂಥದ್ದು ಅಥವಾ ಮಂಜೂರಾತಿ ಪತ್ರನೋ ಏನೋ ಒಂದು ಒಂದು ಬಂದಿರ್ತದೆ. ಅವನು ಏನು ಮಾಡ್ತಾನೆ, ಕಾನೂನಾತ್ಮಕವಾಗಿ ಅವ್ರಿಗೆ ಗೈಡ್ ಮಾಡೋದಿಲ್ಲ. ಅವನೇನು ಮಾಡ್ತಾನೆ ಅಂದರೆ, ನೀನು ಲಂಚ ಕೊಡು, ನೀನು ಕೆಲಸ ಮಾಡಿಕೊಡ್ತೀನಿ, ನೀನು ಲಂಚ ಕೊಡಲಿಲ್ಲ ಅಂತಂದರೆ ನಾನು ಇಲ್ಲ ಸಲ್ಲದಂಥ ಅಬ್ಜೆಕ್ಷನ್ಗಳು ಹಾಕ್ತೀನಿ ಅಂತೇಳಿ ಅಬ್ಜೆಕ್ಷನ್ಗಳು ಹಾಕಿ ಅವನ್ನು ಹಲಸಿ ಅವನಿಂದ ಒಂದಷ್ಟು ಹಣವನ್ನು ಸಂಗ್ರಹಣೆ ಮಾಡ್ತಾನೆ. ಅದು ಅದು ಅನಾಮಧೇಯವಾದಂತಹ ಅದು ಅಕ್ರಮ ಹಣ, ಅದು ಅಕ್ರಮ ಹಣ. ಅವನು ಏನೇ ಸಾಧನೆ ಮಾಡಿದ್ರೂ ಕೂಡ ಒಂದು ಡಿವೈನ್ ಕೋರ್ಟ್ ಅಂತ ಇರ್ತದೆ. ಕೊನೆಗೆ ಇವನೊಂದು ತಪ್ಪುಗಳು ಮಾಡಿ ಇವನು ಸಿಕ್ಕಾಕೊಂಡು ಬಿಡ್ತಾನೆ. ಸಿಕ್ಕಾಕೊಂಡು ಲೋಕಾಯುಕ್ತಕ್ಕೂ ಎಲ್ಲೋ ಸಿಕ್ಕಾಕೊಂಡ್ರೂ ಸಹ ಒಂದು ಕೋರ್ಟು ಕಚೇರಿ ಹತ್ತಾನೆ. ಆ ಕೋರ್ಟು ಕಚೇರಿ ಹತ್ತಿ ಇವನು ಸಂಪಾದನೆ ಮಾಡಿರ್ತಕ್ಕಂಥ ದುಡ್ಡಲ್ಲಿ ಅವನು ಅಲ್ಲಿ ಗೆದ್ಕೊಂಡು ಬಂದ್ರೂ ಸಹ, ಈ ಜಗತ್ತಿನ ಕೋರ್ಟಲ್ಲಿ ಅವನು ಗೆದ್ಕೊಂಡು ಬಂದ್ರೂ ಕೂಡ ಇನ್ನೊಂದು ಕೋರ್ಟ್ ಇರ್ತದಲ್ಲ, ಅದು ಡಿವೈನ್ ಕೋರ್ಟು, ಅದು ಪರಮಾತ್ಮನ ಕೋರ್ಟು. ಆ ಪರಮಾತ್ಮನ ಕೋರ್ಟಲ್ಲಿ ಇವನು ಸೋಲ್ತಾನೆ. ಹೀಗಾಗಿ ಇದರ ಕರ್ಮ ಫಲಗಳನ್ನು ಅವನು ಮತ್ತೆ ಮುಂದೆ ಅನುಭವಿಸಲೇಬೇಕಾಗತ್ತೆ. ಆ ಕರ್ಮ ಫಲಗಳು ಅಂತಂದರೆ ಕೆಟ್ಟ ಮಾರ್ಗದಲ್ಲಿ ಸಂಪಾದನೆ ಮಾಡಿದಂತಹ ಹಣ ಇವರಿಗೆ ಕೆಟ್ಟದ್ದೇ ಮಾಡುತ್ತೆ. ಇವನು ಕೊನೆಗೆ ಯಾವುದೋ ಒಂದು ಹಾಸ್ಪಿಟ್ಲಲ್ಲಿ ಹೋಗಿ ಅರ್ಧ ವಯಸ್ಸಿನಲ್ಲೇ ಎಲ್ಲ ರಂಧ್ರಗಳಿಗೆಲ್ಲ ಪೈಪ್ಗಳು ತೂರಿಸ್ಕೊಂಡು ಸಾಯುವ ಟೈಮ್ನಲ್ಲಿ ಅವರ ಮನೆಯವ್ರನ್ನೂ ಸಹ ನೋಡ್ದಲೇ ಯಾವುದೋ I C you ward ಅಂತ ಹೇಳ್ತಾರೆ, ಅಲ್ಲಿ ಯಾರನ್ನೂ ಒಳಗೆ ಬಿಡೋದಿಲ್ಲ. ಸಾಯೋ ಟೈಮ್ನಲ್ಲಿ ನೀರು ಬಿಡೋಕ್ಕೂ ಯಾರೂ ಇರೋದಿಲ್ಲ. ಕೊನೆ ಗಳಿಗೆನಲ್ಲಿ ಅವ್ರಿಗೆ ಹೇಳಬೇಕಾದ್ದನ್ನು ಹೇಳೋಕ್ಕೂ ಕೂಡ ಹತ್ತಿರದಲ್ಲಿ ಅವ್ರು ಯಾರೋ ಸಂಬಂಧಿಗಳಿರೋದಿಲ್ಲ. ಅಂಥ ಪರಿಸ್ಥಿತಿನಲ್ಲಿ ಅವರು ಸಾವನ್ನು ಹಪ್ಪಿಬಿಡ್ತಾರೆ. ಹೀಗೆ ಮನುಷ್ಯ ಆ ಹುಚ್ಚು ಕುದುರೆ, ಆಸೆಗಳೆಂಬ ಹುಚ್ಚು ಕುದುರೆ, ಆಮೇಲೆ ಅನೇಕ ಕ್ರೋಧ ಮೋಹ ಮದಮತ್ಸರಾದಿಗಳ ಹಿಂದೆ ಬಿದ್ದು ಅವನು ಸುಖ ದುಃಖ ಎಲ್ಲವನ್ನು ಕೂಡ ಮಿಕ್ಸ್ ಮಾಡಿಕೊಂಡು ಅನೇಕ ದುಃಖದಲ್ಲೇ ಜೀವನವನ್ನು ಕಳೀತಾನೆ. ಕೊನೆಗೆ ಏನಾಗುತ್ತೆ ಅಂತಂದರೆ ಅವನು ಈ ಎಲ್ಲ ಪಾಪದ ಫಲವಾಗಿ ಮತ್ತೆ ಈ ಭೂಮಿಯ ಮೇಲೆ ಮರುಜನ್ಮ ಪಡ್ಕೊಳ್ತಾನೆ. ಇವಾಗ ಅವನು ದೊಡ್ಡ ಸಾಹುಕಾರ ಇರಬಹುದು, ಆದರೆ ಮುಂದಿನ ಜನ್ಮ ಅವನಿಗೆ ಏನಾಗುತ್ತೆ ಅಂತಂದರೆ ಒಂದು ನಿರ್ಗತಿಕ ಬಡವ ಅಂಗವಿಕಲನಾಗಿ ಹುಟ್ಟಿದ್ರೂ ಕೂಡ ಏನೂ ತಪ್ಪಿಲ್ಲ. ಹೀಗೆ ಪರಮಾತ್ಮ ಅದಕ್ಕೆ ತಕ್ಕಾದಂಥ ಶಿಕ್ಷೆಯನ್ನು ಕೊಟ್ಟೇ ಕೊಡ್ತಾನೆ. ಒಳ್ಳೆಯವರಿಗೆ ಅವನು ಒಳ್ಳೆ ಮಾರ್ಗದಲ್ಲಿ ಬಂದಂತಹ ಒಳ್ಳೆ ಪವಿತ್ರಾತ್ಮಗಳು ಇದ್ದರೆ ಆ ಪವಿತ್ರಾತ್ಮಗಳನ್ನು ಪರಮಾತ್ಮ ಕೈ ಹಿಡಿದು ಎತ್ಕೊಳ್ತಾನೆ. ಇದು ಎಲ್ಲರೂ ಕೂಡ ಈ ಜಗತ್ತಿನಲ್ಲಿ ಅನುಭವಿಸ್ತಾ ಇರ್ತಕ್ಕಂಥ ಕಷ್ಟಗಳ ದುಃಖಗಳ ಒಂದು ಕೂಟ. ಇದೊಂದು ಪ್ರಪಂಚನೇ, ಈ ಮಾನವ ಲೋಕ ಅಂತಕ್ಕಂಥದ್ದನ್ನೇ ಒಂದು ಜೈಲಿದ್ದ ಹಾಗೆ. ಈ ಜೈಲಿನಲ್ಲಿ ಎಲ್ಲರೂ ಯಾರು, ಜೈಲಿನಲ್ಲಿ ಯಾರು ಇರ್ತಾರೆ ಎಲ್ಲ ಅಪರಾಧಿಗಳೇ. ಹೀಗೆ ಈ ಭೂಮಿ ಮೇಲೆ ಇರ್ತಕ್ಕಂಥವ್ರು ಎಲ್ಲರೂ ಸಹ ಅಪರಾಧಿಗಳೇ, ಪಾಪಿಗಳೇ. ಆದರೆ ಇಲ್ಲಿ ಪಾಪಿಗಳು ಪಾವನವಾಗುವಂಥ ಅವಕಾಶವೂ ಸಹ ಇಲ್ಲಿರ್ತದೆ.
ಬ್ರಹ್ಮಾಂಡದಲ್ಲಿ ಎಷ್ಟು ಲೋಕಗಳಿವೆ?
ಬ್ರಹ್ಮಾಂಡದಲ್ಲಿ ಮೂರು ಲೋಕಗಳಿದ್ದಾವೆ ಅಂತ ಹೇಳ್ಬಿಟ್ಟು ಎಲ್ಲರೂ ಹೇಳ್ತಾರೆ. ತ್ರೈಲೋಕ, ತ್ರೈಜಗ ಅಂತ ಹೇಳಿಬಿಟ್ಟು ಸರ್ವಜ್ಞ ಮೂರ್ತಿನೂ ಹೇಳ್ತಾರೆ, ಎಲ್ಲ ಧರ್ಮಗಳು ಕೂಡ ಹೇಳ್ತವೆ. ಸ್ವರ್ಗ, ಮರ್ತ್ಯ, ಪಾತಾಳ ಅಂತಕ್ಕಂಥ ಮೂರು ಲೋಕಗಳಿದೆ ಅಂತ ಹೇಳ್ಬಿಟ್ಟು ನಮ್ಮ ವಚನಕಾರರು ಹೇಳ್ತಾರೆ, BASAVANNA ನವರು ಹೇಳ್ತಾರೆ, ಮತ್ತು ನಮ್ಮ ಎಲ್ಲ ಧರ್ಮ ಗ್ರಂಥಗಳು ಸಹ ಹೇಳ್ತವೆ.
ಮಕ್ಕಳು ತಂದೆ ತಾಯಿಗಳನ್ನು ಕಡ್ಡಾಯವಾಗಿ ಸಾಕಬೇಕಾ?
ಮಕ್ಕಳು ಕಡ್ಡಾಯವಾಗಿ ತಂದೆ ತಾಯಿಗಳನ್ನು ಸಾಕಬೇಕಾ ಅಂತಂದರೆ ಅದು ಸಾಕಲೇಬೇಕು. ಯಾಕೆ ಅಂತಂದರೆ ಇವರು ಮಕ್ಕಳಾಗಿದ್ದಾಗ ತಂದೆ ತಾಯಿ ಇವರನ್ನು ಆಡಿಸಿ ಪಾಡಿಸಿ ಲಾಲನೆ ಮಾಡಿ ಪೋಷಣೆ ಮಾಡಿ, ಇವರು ಗಲೀಜು ಮಾಡ್ಕೊಂಡಿದ್ರೆ ಅವ್ರನ್ನೆಲ್ಲ ತೊಳೆದು ಇವರನ್ನು ದೊಡ್ಡವ್ರು ಮಾಡಿರ್ತಾರೆ. ಇವಾಗ ಅದೇ ತಂದೆ ತಾಯಿಯನ್ನು ಈ ಮಕ್ಕಳು ಸಾಕಲೇಬೇಕು ಅನ್ನುವಂಥದ್ದು ನಮ್ಮ ಧರ್ಮ, ನಾವು ಹೇಳುವಂಥ ಧರ್ಮ. ನಾನು ಯಾಕೆ ಸಾಕಬೇಕು, ನಾನೇನು ಅವರನ್ನು ಜನ್ಮ ಕೊಡು ಅಂತ ಕೇಳ್ಕೊಂಡಿದ್ನಾ ಅಂತ ಕೇಳೋ ಮಕ್ಕಳು ಇದ್ದಾರೆ ಇವತ್ತು. ನಾವ್ಯಾಕ್ರಿ ಸಾಕಬೇಕು? ನಮಗೇನು ಮಾಡಿಕ್ಕಿದ್ದಾರೆ ಅವರ ಹಣ ಆಸ್ತಿ, ಏನು ಮಹಾ ನಮಗೆ ಮಾಡಿಬಿಟ್ಟಿದ್ದಾರೆ, ನಾವೇನು ಅವ್ರನ್ನ ಜನ್ಮ ಕೊಡಿ ಅಂತ ಕೇಳ್ಕೊಂಡಿದ್ವಾ? ಈ ಥರ ಪ್ರಶ್ನೆ ಕೇಳುವಂತಹ ಮಕ್ಕಳು ತುಂಬ ಜನ ನಾವು ಕೇಳಿಸ್ಕೊಂಡಿದ್ದೀವಿ, ನಮಗೆ ಬಂದು ಹೇಳ್ತಾರೆ. ಇಲ್ಲಿ ಒಂದು ವಿಚಾರ ನಾವು ಸ್ಪಷ್ಟವಾಗಿ ಹೇಳಬೇಕು. ಒಂದು ಕಡೆ ಮಕ್ಕಳು ತಂದೆ ತಾಯಿಯನ್ನು ಸಾಕಬೇಕು, ಸಾಕಲಿಲ್ಲ ಅಂತಂದರೆ ಯಾವ ಕಾನೂನು ಕೂಡ ನೀನು ಸಾಕಲೇಬೇಕು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇದು ಒಂದು ರೀತಿ ಕುಟುಂಬದ ಬಾಂಧವ್ಯ, ರಕ್ತ ಸಂಬಂಧ. ಈ ರಕ್ತ ಸಂಬಂಧದಲ್ಲಿ ತಂದೆ ಮಕ್ಕಳ ಭಕ್ತಿ ಸಂಬಂಧ ಬೆಸೆದಾಗ ಅದು ಒಂದು ರೀತಿ ಚೆನ್ನಾಗಿ ನಡ್ಕೊಂಡು ಹೋಗುತ್ತೆ. ಆದರೆ ಇವತ್ತಿನ ಕಾಲಘಟ್ಟದಲ್ಲಿ ಏನಾಗಿದೆ ಅಂತಂದರೆ, ಮಕ್ಕಳು ತಂದೆ ತಾಯಿನ ಪೋಷಣೆ ಮಾಡಿದ್ರೆ ಅದು ತಂದೆ ತಾಯಿಗಳ ಪುಣ್ಯ. ಒಂದು ವೇಳೆ ತಂದೆ ತಾಯಿಗಳು ಮಕ್ಕಳ ಸೇವೆ ಮಾಡಿಸ್ಕೊಂಡಿಲ್ಲ ಅಂದರೆ ಅಥವಾ ಮಾಡಿಸ್ಕೊಳ್ಳುವಂತಹ ಭಾಗ್ಯ ಇವ್ರಿಗೂ ಇರಬೇಕಾಗುತ್ತೆ. ಕೆಲವು ಸಲ ತಂದೆ ತಾಯಿಗಳಿಗೆ ಹಿಂದಿನ ಜನ್ಮದ ಶತ್ರುಗಳೇ ಮಕ್ಕಳಾಗಿ ಬಂದುಬಿಟ್ರೆ, ಹಿಂದಿನ ಜನ್ಮದ ಸಾಲಗಾರರೇ ಈ ಜನ್ಮದ ಮಕ್ಕಳಾಗಿ ಬಂದುಬಿಟ್ರೆ ಏನು ಮಾಡೋಕ್ಕಾಗುತ್ತೆ? ತಂದೆ ತಾಯಿಗೆ ಒಳ್ಳೆ ಮಕ್ಕಳು ಹುಟ್ಟಬೇಕಾದ್ರೂ ಸಹ ತಂದೆ ತಾಯಿ ಪುಣ್ಯ ಪುಣ್ಯ ಇರಲೇಬೇಕು. ಯಾರೊಬ್ಬರಿಂದ ಏನೇ ನಾವು ಒಳ್ಳೇದು ಮಾಡ್ಕೊಳ್ಬೇಕಾದ್ರೆ ಅದು ಪೂರ್ವಜನ್ಮದ ಸುಕೃತ ಇರಲೇಬೇಕು.
ತಂದೆಗೆ ಒಳ್ಳೆ ಮಕ್ಕಳು ಹುಟ್ಟಬೇಕಾದ್ರೂ ಕೂಡ ಅವ್ರು ಪುಣ್ಯ ಮಾಡಿರಬೇಕು, ಅವ್ರಿಗೆ ಇವ್ರಿಗೂ ಒಳ್ಳೇದಾಗಬೇಕು ಅಂದರೆ ಅವರೂ ಪುಣ್ಯ ಮಾಡಿರಬೇಕು. ಹೀಗೆ ಈ ಪಾಪ ಪುಣ್ಯಗಳ ಲೆಕ್ಕಾಚಾರ ಎಲ್ಲ ಕಡೆಯೂ ಇರ್ತದೆ. ಕೆಲವರಿಗೆ ಬಹಳ ಬಡ ಕುಟುಂಬ, ಬಡ ಕುಟುಂಬದಲ್ಲಿ ಬಂದಂತಹ ಆ ತಂದೆ ತಾಯಿಗಳಿಗೆ ಒಳ್ಳೆ ಮಕ್ಕಳು ಹುಟ್ಟುತ್ತಾರೆ. ಒಳ್ಳೆ ಮಕ್ಕಳು ಹುಟ್ಟಿ ಇವರ ಕೀರ್ತಿಯನ್ನು ಹೆಚ್ಚು ಮಾಡ್ತಾರೆ. ಇನ್ನು ಕೆಲವು ಕುಟುಂಬಗಳಲ್ಲಿ, ಅತಿ ದೊಡ್ಡ ಶ್ರೀಮಂತ ಕುಟುಂಬದಲ್ಲಿ ಮಕ್ಕಳು ಇವರನ್ನ ಕಾಡಿಸಿ ಪೀಡಿಸಿ ಇವರು ಗಳಿಸಿರ್ತಕ್ಕಂಥದ್ದೆಲ್ಲವನ್ನೂ ಸಹ ದುರ್ಮಾರ್ಗದಲ್ಲಿ ದುಶ್ಚಟದಲ್ಲಿ ಹಾಳು ಮಾಡಿ ಇವರನ್ನು ಶಿಕ್ಷೆಯ ರೂಪದಲ್ಲಿ ನೋವನ್ನುಂಟು ಮಾಡುವಂತಹ ಮಕ್ಕಳನ್ನು ಸಹ ಹುಟ್ಟುತ್ತಾರೆ. ಹೀಗಾಗಿ ನಾವು ತಂದೆ ಮಕ್ಕಳಿರ್ಬೋದು, ಮಕ್ಕಳ ತಂದೆ ಇರ್ಬೋದು, ಯಾರು ಯಾರನ್ನು ಪಾಲನೆ ಮಾಡ್ತಾರೋ, ಯಾರು ಯಾರನ್ನು ಪೋಷಣೆ ಮಾಡ್ತಾರೋ, ನಾವು ಬರುವಾಗ ಈ ಭೂಮಿ ಮೇಲೆ ಒಬ್ಬರೇ ಬಂದಿದ್ದು, ಹೋಗುವಾಗಲೂ ಒಬ್ಬರೇ ಹೋಗೋದು. ಆದ್ದರಿಂದ ನಮ್ಮನ್ನು ಈ ಭೂಮಿಗೆ ಕಳಿಸ್ದೋನು ಮತ್ತು ನಮ್ಮ ಭೂಮಿಯಿಂದ ಕರ್ಕೊಳ್ಳೋನು ಇದ್ದಾನಲ್ಲ, ಅವನು ಆಶ್ರಯ, ಅವನ ಕೃಪೆ, ಅವನ ಪೋಷಣೆ ಇದ್ದರೆ ಸಾಕು. ನಾವು ಅವನನ್ನೇ ನಂಬ್ಕೋಬೇಕು, ಯಾರನ್ನೂ ನಂಬ್ಕೋಬಾರ್ದು. ಈ ಭೂಮಿ ಮೇಲೆ ಮಕ್ಕಳಿರ್ಬೋದು, ಇನ್ನೊಬ್ರು ಇರ್ಬೋದು, ಇನ್ನೊಬ್ರು, ಅವರಿಂದ ಒಳ್ಳೇದಾದರೆ ಆಗಲಿ, ಆಗಲಿಲ್ಲ ಅಂತಂದರೆ ಚಿಂತೆ ಇಲ್ಲ. ನಮ್ಮನ್ನು ಕಳಿಸಿರ್ತಕ್ಕಂಥೂ ನಮಗೆಲ್ಲರಿಗೂ, ನಮ್ಮ ಮಕ್ಕಳಿಗೆ, ನಮಗೆ, ನಮ್ಮ ಪೂರ್ವಜರಿಗೆ, ಇನ್ನು ಮುಂದೆ ಇರೋರು ಬರೋರಿಗೆ ಎಲ್ಲರಿಗೂ ಒಬ್ಬ ತಂದೆಯ ಆಶ್ರಯ ಇದೆಯಲ್ಲ, ಆ ಆಶ್ರಯ ಸಿಕ್ಕಿದ್ರೆ ಸಾಕು, ಅವನ ರಕ್ಷಣೆ ಸಿಕ್ಕಿದ್ರೆ ಸಾಕು, ಅವನ ಕೃಪೆ ಸಿಕ್ಕಿದ್ರೆ ಸಾಕು, ಅವನ್ನೇ ನಂಬ್ಕೋಬೇಕು.
ಬ್ರಹ್ಮ, ವಿಷ್ಣು, ಮಹೇಶ್ವರ ಎಂಬ ತ್ರಿಮೂರ್ತಿಗಳು ಇದ್ದಾರಾ?
ಬ್ರಹ್ಮ, ವಿಷ್ಣು, ಮಹೇಶ್ವರ ಅಂತಕ್ಕಂಥ ತ್ರಿಮೂರ್ತಿಗಳು ಇದ್ದರೆ ಅವರು ಈ ಭಾರತ ದೇಶದ ಭೂಪಟಕ್ಕೆ ಮಾತ್ರ ಸೀಮಿತವಾಗಿ ಪರಮಾತ್ಮ ಯಾರನ್ನು ಹುಟ್ಟಿಸೋದಿಲ್ಲ. ಅಂಥವ್ರಿದ್ದರೆ ಇಡೀ ಜಗತ್ತಿಗೆ ಅನ್ವಯಿಸಬೇಕು. ಈ ಜಗತ್ತು, ಈ ಗ್ಲೋಬ್ ಏನಿದೆಯಲ್ಲ, ಈ ಗ್ಲೋಬ್ಗೆ ಅನ್ವಯಿಸಬೇಕು. ಅದನ್ನು ಬಿಟ್ಟು ಇಡೀ ಭಾರತ ದೇಶದ ಬೌಂಡ್ರಿಗೆ ಮಾತ್ರ ಬ್ರಹ್ಮ, ವಿಷ್ಣು, ಮಹೇಶ್ವರ ಅಂತಕ್ಕಂಥ ಮೂರು ದೇವರುಗಳಿದ್ದಾವೆ. ಒಬ್ಬ ಸೃಷ್ಟಿ ಮಾಡ್ತಾನೆ, ಒಬ್ಬ ಪಾಲನೆ ಮಾಡ್ತಾನೆ, ಒಬ್ಬ ವಿನಾಶ ಮಾಡ್ತಾನೆ. ಇವೆಲ್ಲವೂ ಕೂಡ ನಮ್ಮ ಕಟ್ಟುಕತೆಗಳು, ನಮ್ಮ ಪುರಾಣದಲ್ಲಿ ಬರ್ತಕ್ಕಂಥ ಕಟ್ಟುಕತೆಗಳು. ದೇವರು ಏಕೈಕ, ದೇವರು ಸತ್ಯ, ದೇವರು ನಿತ್ಯ, ದೇವರು ನಿರಂತರ. ಅವನು ಹುಟ್ಟೋದಿಲ್ಲ, ಅವನು ಸಾಯೋದಿಲ್ಲ, ಅವನಿಗೆ ಹುಟ್ಟು ಸಾವುಗಳಿಲ್ಲ, ಅವನಿಗೆ ತಂದೆ ತಾಯಿನೂ ಇಲ್ಲ, ಅವನಿಗೆ ಯಾವುದೇ ಸಹಾಯಕ ದೇವರುಗಳಿಲ್ಲ. ಅವನು ಸರ್ವಸಮರ್ಥ, ಆಲ್ಮೈಟಿ ಗಾಡ್, ಸುಪ್ರೀಂ ಗಾಡ್. ಅವನು ಯಾವ ಅಸಿಸ್ಟೆಂಟ್ ಗಾಡ್ಗಳನ್ನ ಇಟ್ಕೊಂಡೇ ಇಲ್ಲ.
ಇದು ಜಗತ್ತಿನ ಎಲ್ಲ ಧರ್ಮಗ್ರಂಥಗಳು ಹೇಳುವಂಥದ್ದು. ಪರಮಾತ್ಮ ಏಕೈಕ, ಪರಮಾತ್ಮ ಏಕೈಕ, ಅವನು ಸರ್ವಶಕ್ತ, ಅವನು ಸರ್ವಶಕ್ತ. ಆದ್ದರಿಂದ ಇಲ್ಲಿ ನಾವು ಭಾರತ ದೇಶದಲ್ಲಿ ನಂಬ್ಕೊಂಡಿದ್ದೀವಿ, ಬ್ರಹ್ಮ ಅನ್ನೋನಿದ್ದಾನೆ, ಅವನು ಸೃಷ್ಟಿ ಮಾಡ್ತಾನೆ, ವಿಷ್ಣು ಅನ್ನೋನಿದ್ದಾನೆ, ಅವನು ಪಾಲನೆ ಮಾಡ್ತಾನೆ, ಇನ್ನು ಮಹೇಶ್ವರ ಅಂತ ಇದ್ದಾನೆ, ರುದ್ರ, ಅವನೆಲ್ಲವನ್ನು ನಾಶ ಮಾಡ್ತಾನೆ ಅಂತ ಅಂತಂದರೆ ದೇವರು ಈ ಥರ ಯಾರನ್ನು ಸಹಾಯಕ ದೇವರುಗಳನ್ನ ಇಟ್ಕೊಂಡಿಲ್ಲ. God, G O D God, generator, organiser, destroyer. G O D God ಅಂತಂದರೆ ಅವನೇ ಎಲ್ಲ. ಆರ್ಗನಿ ಗಾಡ್ ಅಂತಂದರೆ ಜನರೇಟರ್, ಆರ್ಗನೈಸರ್, ಡೆಸ್ಟ್ರಾಯರ್, ಆ ಮೂರೂ ಕೂಡ ಅವನೇ ಮಾಡ್ತಾನೆ ಹೊರತು ಇನ್ಯಾವ ಅಸಿಸ್ಟೆಂಟ್ ಗಾಡ್ಗಳನ್ನ ಇಟ್ಕೊಂಡಿಲ್ಲ. ಆದ್ದರಿಂದ ಇದು ನಂಬೋರು ನಂಬ್ಕೊಳ್ಬೋದು. ಭಾರತ ದೇಶದಲ್ಲಿರ್ತಕ್ಕಂಥವ್ರು ಬ್ರಹ್ಮ ಅಂತ ಇದ್ದಾನೆ, ವಿಷ್ಣು ಅಂತ ಇದ್ದಾನೆ, ಅಥವಾ ರುದ್ರ ಅಂತ ಇದ್ದಾನೆ, ಶಂಕರ ಅಂತ ಇದ್ದಾನೆ ಅಂತ ನಂಬ್ಕೊಳ್ಳೋರು ನಂಬ್ಕೊಳ್ಬೋದು. ನಂಬದೇ ಇರೋರು ಡೈರೆಕ್ಟ್ ಲಿಂಕು, ಪರಮಾತ್ಮನ ಜೊತೆ ಡೈರೆಕ್ಟ್ ಲಿಂಕು, ಆತ್ಮ ಮತ್ತು ಪರಮಾತ್ಮನ ಡೈರೆಕ್ಟ್ ಲಿಂಕ್ ಇಟ್ಕೊಳ್ಳೋರು ಇವ್ಯಾವನ್ನು ನಂಬೋಲ್ಲ. ಆ ಲಿಂಕು ಯಾರಿಗೆ ಗೊತ್ತಿಲ್ಲ, ಆ ಶಿವ ಪರಮಾತ್ಮನ ಡೈರೆಕ್ಟ್ ಲಿಂಕ್ ಯಾರಿಗೆ ಗೊತ್ತಿಲ್ಲ ಅವರು ಇವನ್ನೆಲ್ಲ ನಂಬ್ತಾರೆ. ಆ ಲಿಂಕ್ ಇರೋರು ಇದನ್ನು ಯಾರೂ ಕೂಡ ನಂಬೋದಿಲ್ಲ. ಇನ್ನು ಇದನ್ನು ತೊಗೊಂಡೋಗಿ ನಾವು ಫಾರಿನ್ ಕಂಟ್ರಿಗಳಲ್ಲಿ ಜಪಾನಲ್ಲೋ ಜರ್ಮನಲ್ಲೋ ಅಥವಾ ಇಂಗ್ಲೆಂಡಲ್ಲೋ ಇದರ ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ಮೂರು ಜನ ಇದ್ದಾರೆ ರೀ, ಅವರೇನೇ ಇದನ್ನೆಲ್ಲ ಸೃಷ್ಟಿ ಮಾಡಿದ್ದು, ಇದನ್ನೆಲ್ಲ ಕೊನೆಗೆ ಒಂದಿನ ಈ ಬ್ರಹ್ಮಾಂಡನೆಲ್ಲ ನಾಶ ಮಾಡೋರು ಅವರೇನೆ, ಅವರೇ ಪಾಲನೆ ಮಾಡ್ತಾ ಇರೋದು ಅಂತಂತಂದರೆ ಅವ್ರ್ಯಾರೂ ಒಪ್ಪೋದಿಲ್ಲ, ಅವ್ರ್ಯಾರೂ ನಂಬೋದಿಲ್ಲ. ನಂಬೋರು ನಂಬ್ಕೊಳ್ಳೋರಿಗೆ ನಮಗೇನು ಅಭ್ಯಂತರ ಇಲ್ಲ, ನಂಬ್ಕೊಳ್ಬೋದು. ಆದರೆ ಸುಪ್ರೀಂ ಗಾಡ್, ಆಲ್ಮೈಟಿ ಗಾಡ್ ಅಂತಕ್ಕಂಥ ಒಬ್ಬ ಶಿವ ಪರಮಾತ್ಮ ಇದ್ದಾನೆ, ಅವನೇ ಸುಪ್ರೀಂ ಅಂತ ಯಾರು ತಿಳ್ಕೊಂಡಿರ್ತಾರೋ ಅವರು ಇದನ್ನು ಯಾವುದನ್ನು ನಂಬೋದಿಲ್ಲ. ನಂಬೋರು ನಂಬ್ಕೊಂಡ್ರೆ ನಮ್ಮದೇನು ಅಭ್ಯಂತರ ಇಲ್ಲ.
ಶರಣರ ದೃಷ್ಟಿಯಲ್ಲಿ ದೇವರು ಯಾರು?
ಶರಣರ ದೃಷ್ಟಿಯಲ್ಲಿ ದೇವರು ಯಾರಪ್ಪ ಅಂತಂದರೆ, ಯಾರು ಈ ಜಗತ್ತನ್ನು ಸೃಷ್ಟಿ ಮಾಡ್ದ, ಯಾರು ಈ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡ್ದ, ಯಾರು ಈ ಮೂರು ಲೋಕಗಳ ಒಡೆಯನಾಗಿದ್ದಾನೆ, ಯಾರಿಂದ ಸೂರ್ಯ ಬೆಳಗ್ತಾ ಇದೆ, ಯಾರಿಂದ ಈ ಗಾಳಿ ಬೀಸ್ತಾ ಇದೆ, ಯಾರಿಂದ ಮಳೆ ಬರ್ತಾ ಇದೆ, ಯಾರಿಂದ ಹೂವು ಹರಳ್ತಾ ಇದೆ, ಯಾರಿಂದ ಹೂವಿನಲ್ಲಿ ಪರಿಮಳ ಬರ್ತಾ ಇದೆ, ವಿಧ ವಿಧವಾದ ಅಲಂಕಾರಿಕವಾದಂತಹ ಬಣ್ಣಗಳು ಬರ್ತಾ ಇದೆ, ಯಾರಿಂದ ಭೂಮಿನಲ್ಲಿ ಬೆಳೆ ಬರ್ತದೆ, ಈ ಭೂಮಿನಲ್ಲಿ ಬೆಳೆ ಬೆಳೀಲಿಕ್ಕೆ ಬಿತ್ತನೆ ಬೀಜವನ್ನು ಕೊಟ್ಟವರು ಯಾರು, ಎತ್ತು ಕೊಟ್ಟವರು ಯಾರು, ಈ ಬಿತ್ತನೆ ಬೀಜವನ್ನು ಕೊಟ್ಟವರು ಯಾರು, ಈ ಸಮುದ್ರವನ್ನು ಹಿಟ್ಟೋರು ಯಾರು, ಈ ಆಕಾಶವನ್ನು ಹಿಟ್ಟೋರು ಯಾರು, ಈ ರವಿಚಂದ್ರಗಳನ್ನು ಹಿಟ್ಟೋರು ಯಾರು, ಇವನ್ನ ಒಂದಿನ ನಾಶ ಮಾಡುವ ಶಕ್ತಿ ಯಾರಿಗಿದೆ? ಅವನನ್ನು ನಮ್ಮ ಶರಣರು ದೇವರು ಅಂತ ಕರೆದ್ರು. ಆ ದೇವರು ಅನ್ನೋ ಶಬ್ದಕ್ಕೆ ಶಿವ ಅಂತ ಹೇಳ್ಬಿಟ್ಟು ಕರೆದ್ರು. ಶಿವ ಅಂದರೆ ನಿರಾಕಾರ, ಶಿವ ಅಂದರೆ ಬೆಳಕಿನ ಸ್ವರೂಪ, ಶಿವ ಅಂದರೆ ಜ್ಯೋತಿ ಸ್ವರೂಪ, ಶಿವ ಅಂತಂದರೆ ಎಲ್ಲ ಜೀವರಾಶಿಗಳ ತಂದೆ. ಎಲ್ಲ ಜೀವರಾಶಿಗಳನ್ನು ತನ್ನ ಹಿಡಿತದಲ್ಲಿಟ್ಟುಕೊಂಡು ಎಲ್ಲರ ಹಣೆಬರಗಳನ್ನು ಬರೆದು ಅವರವರ ಕರ್ಮ ಸಿದ್ಧಾಂತಗಳ ಮೇಲೆ, ಅವರವರ ಪಾಪ ಪುಣ್ಯಗಳ ಮೇಲೆ ಅವರವರಿಗೆ ಒಂದೊಂದು ಜವಾಬ್ದಾರಿಯನ್ನು ಈ ಜಗತ್ತಿನಲ್ಲಿ ಕೊಟ್ಟು ಅವರನ್ನೆಲ್ಲ ಬೊಂಬೆಗಳ ಥರ ಕೆಲಸ ಮಾಡಿಸಿ ಒಂದು ದಿನ ಅವರು ಉಸಿರನ್ನು ತಕ್ಕೊಳ್ತಾನಲ್ಲ, ಅವನು ಪರಮಾತ್ಮ ಶಿವ. ಉಸಿರು ಕೊಟ್ಟು ಉಸಿರನ್ನು ತಕ್ಕೊಳ್ತಾನಲ್ಲ, ಅವನು ಆ ಪರಮಾತ್ಮ ಶಿವ. ಅದರಿಂದ ಶರಣರು ಇಂತಹ ನಿರಾಕಾರ ಸರ್ವಶಕ್ತನಾದ ಬೆಳಕಿನ ರೂಪದಲ್ಲಿರ್ತಕ್ಕಂಥ ಆ ಪರಮಾತ್ಮನನ್ನು ದೇವರಂತ ಕರೆದ್ರು, ಶಿವ ಅಂತ ಕರೆದ್ರು. ಇನ್ನು ಯಾರನ್ನು ಕೂಡ ನಮ್ಮ ಶರಣರು ಶಿವ ಅಥವಾ ಪರಮಾತ್ಮ ಅಂತ ಹೇಳಿಬಿಟ್ಟು, ದೇವರು ಅಂತ ಹೇಳ್ಬಿಟ್ಟು ಅವರು ಒಪ್ಪಿಲ್ಲ.
ಆತ್ಮಗಳಿಗೆ ಪುನರ್ಜನ್ಮವಿದೆಯಾ?
ಆತ್ಮಗಳಿಗೆ ಪುನರ್ಜನ್ಮ ಇದೆಯಾ ಎನ್ನುವಂತಹ ಈ ಮಾತಿದೆಯಲ್ಲ, ಇದು ಇವತ್ತು ನೆನ್ನೆಯದಲ್ಲ. ಇದು ಕಾಲ ಕಾಲಮಾನದಿಂದಲೂ ಶತಶತಮಾನಗಳಿಂದಲೂ ಕೂಡ ಇರ್ತಕ್ಕಂಥ ಒಂದು ಸಂದಿಗ್ಧ ಪ್ರಶ್ನೆ. ಆದರೆ ನಮ್ಮ ಶರಣರು ಎಲ್ಲರೂ ಹೇಳ್ತಾರೆ, ಆತ್ಮಗಳಿಗೆ ಮರುಜನ್ಮ ಇದೆ. ಎಂಬತ್ನಾಲ್ಕು ಲಕ್ಷ ಯೋನಿಗಳನ್ನು ದಾಟಿ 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 ಬಂದೆ ಅಂತಾರೆ ನಮ್ಮ ಶರಣರು. ನಾನು ಹರಿಯದೆ ಮಾನವ ಜನ್ಮಕ್ಕೆ ಬಂದೆ, ಇನ್ನು ನನ್ನ ಹುಟ್ಟಿಸಿದರೆ ನಿಮ್ಮ ಮೇಲಾಣೆ, ಮುನ್ನ ಮಾಡಿದ ತಪ್ಪು ಮನ್ನಿಸು ತಂದೆ, ಇಂದು ನೀನು ಕೃಪೆ ಮಾಡು, ಇದೇ ಜನ್ಮ ಕಡೆ ಮಾಡು, ಇನ್ನ ಈ ಹುಟ್ಟಿಸಿದೆಯಾದೊಡೆ ನಿನ್ನ ಮೇಲಾಣೆ. ಈ ರೀತಿಯೆಲ್ಲ ನಮ್ಮ ಶರಣರು ವಚನದಲ್ಲಿ ಬರ್ಕೊಂಡು ಹೋಗ್ತಾರೆ. ಹಿಂದಡ ಜನ್ಮದ ಪಾಪ ಏನೋ ಆದಡಾಗಲಿ, ಇಂದು ಲಿಂಗವ ಪೂಜಿಸಿದ ಫಲ ಎನ್ನದಾಗಲಿ, ಹಿಂದಡ ಜನ್ಮದ ಸಿರಿಯಲ್ಲಿ ಲಿಂಗವ ಮರೆತನಾಗಿ ಜಂಗಮ ಮರೆತನಾಗಿ ಹರಜನ್ಮದಿಂದ ನರಜನ್ಮಕ್ಕೆ ಬಂದೆ, ಮತ್ತೆ ಈ ನರಜನ್ಮವ ಹರಜನ್ಮವ ಮಾಡು ಕೂಡಲ ಸಂಗಮ ದೇವ ಅಂತಾರೆ. ಇಲ್ಲಿ ಯಾರು ಈ ಜಗತ್ತಿನಲ್ಲಿ ಈ ಭೂಮಿಯ ಮೇಲೆ ಬಂದು ತನ್ನ ಪಾಪಗಳನ್ನು ಕಳ್ಕೊಳ್ತಾರೆ, ಪರಮಾತ್ಮನನ್ನು ಸಾಕ್ಷಾತ್ಕಾರ ಮಾಡ್ಕೊಳ್ತಾರೆ, ಅವರಿಗೆ ಇದೇ ಜನ್ಮ ಕಡೆ, ಅವರು ಸೀದಾ ಪರಮಾತ್ಮನ ಹತ್ರ ಹೊರಟೋಗ್ತಾರೆ. ಒಂದು ವೇಳೆ ಈ ಜಗತ್ತಿನ ಭೋಗ ವಿಲಾಸಗಳಿಗೆ ಮನಸೋತು ಈ ಭೂಮಿ ನನ್ನದು, ಈ ಆಸ್ತಿ ನನ್ನದು, ಈ ಮಾನವ ಸಂಬಂಧವೇ ಅದ್ಭುತ, ಈ ಕುಟುಂಬ ಸಂಬಂಧವೇ ಅದ್ಭುತ ಅಂತ ಯಾರು ಈ ಕುಟುಂಬವನ್ನು, ಈ ಜಗತ್ತನ್ನು, ಈ ಭೌತಿಕ ಪ್ರಪಂಚದ ವಸ್ತುಗಳ ವ್ಯಾಮೋಹವನ್ನು ಮಾಡ್ತಾರೆ, ಅವರು ಮತ್ತೆ ಇಲ್ಲೇ ಜನ್ಮ ತಗೊಳ್ತಾರೆ. ಇದೆಲ್ಲವೂ ಅಸತ್ಯ, ಪರಮಾತ್ಮನೊಬ್ಬನೇ ಸತ್ಯ ಅಂತ ಯಾರು ತಿಳ್ಕೊಂಡಿರ್ತಾರೆ ಅವರಿಗೆ ಇದೇ ಜನ್ಮ ಕಡೆ ಮಾಡಿಕೊಂಡು ಅವರು ಸೀದಾ ಸ್ವರ್ಗಕ್ಕೆ ಅಥವಾ ಪರಮಾತ್ಮನ ಹತ್ರ ಹೋಗೋದು ಶತಸಿದ್ಧ. ಅದನ್ನು ತಿಳ್ಕೊಳ್ಳದೇನೆ, ಪರಮಾತ್ಮನನ್ನು ತಿಳ್ಕೊಳ್ಳದೇ ಇರತಕ್ಕಂಥ ಆತ್ಮಗಳೇನಿದಾವಲ್ಲ, ಆ ಆತ್ಮಗಳು ಈ ಜಗತ್ತಿನ ಭೋಗ ವಿಲಾಸಗಳಿಗೆ ಬಂದಿಗಳಾಗಿ ಮತ್ತೆ ಅವರು ಇಲ್ಲೇನೆ ಜನ್ಮ ತಗೊಳ್ತಾರೆ. ಜೊತೆಗೆ ಯಾರಿಗೆ ಮುಕ್ತಿದಾತನಾಗಿರ್ತಕ್ಕಂಥ ಪರಮಾತ್ಮ ಶಿವನ ಪರಿಚಯ ಆಗುತ್ತೆ ಅಂತಹ ಆತ್ಮಗಳು ಶರೀರ ಬಿಟ್ಟಾಗ ಪರಮಾತ್ಮನ ಹತ್ರ ಹೋಗ್ತದೆ. ಯಾವ ಆತ್ಮಗಳಿಗೆ ಮುಕ್ತಿದಾತನಾಗಿರ್ತಕ್ಕಂಥ ಶಿವನ ಪರಿಚಯ ಆಗೋದಿಲ್ಲ, ಆ ಆತ್ಮಗಳು ಏನು ಮಾಡಿರ್ತವೆ ಅಂದರೆ ಸಿಕ್ಕ ಸಿಕ್ಕಿದ್ದನ್ನೆಲ್ಲ ದೇವರು ಅಂತ ನಂಬಿಕೊಂಡು ಪೂಜೆ ಮಾಡ್ತಾ ಇರ್ತಾರಲ್ಲ, ಅಂತಹ ಆತ್ಮಗಳು ಶರೀರವನ್ನು ಬಿಟ್ಟಾಗ ಅವರು ಯಾವ ದೇವರುಗಳನ್ನು ಪೂಜೆ ಮಾಡ್ಕೊಳ್ತಾ ಇದ್ರಲ್ಲ ಆ ದೇವರುಗಳನ್ನ ಹುಡ್ಕೊಂಡು ಹೋಗ್ತದೆ ಆತ್ಮ. ಆ ದೇವರುಗಳು ಯಾರೂ ಸಿಕ್ಕೋದಿಲ್ಲ, ಆ ದೇವರುಗಳು ಯಾರೂ ಸಿಕ್ಕೋದಿಲ್ಲ. ಈಗ ಮರ ದೇವರು ಅಂತ ಪೂಜೆ ಮಾಡೋರು ಇದ್ದೀವಿ, ಮರ ದೇವರಾಗ್ಲಿಕ್ಕೆ ಸಾಧ್ಯನಾ? ನದಿ ದೇವರು ಅಂತೀವಿ, ಆಕಾಶ ದೇವರು ಅಂತೀವಿ, ಗಾಳಿ ದೇವರು ಅಂತೀವಿ, ನೀರು ದೇವರು ಅಂತೀವಿ. ಇನ್ನು ನಮ್ಮ ಕಲ್ಪನೆಗಳಿಗೆ ದಕ್ಕಿಸ್ಕೊಂಡಿರ್ತಕ್ಕಂಥ ಅನೇಕ ಮನುಷ್ಯರ ರೂಪದ ಶಿಲಾಮೂರ್ತಿಗಳನ್ನೆಲ್ಲ ನಾವು ಪೂಜೆ ಮಾಡ್ತಾ ಇರ್ತೀವಿ. ಅವಕ್ಕೆಲ್ಲ ಗುಡಿ ಕಟ್ಟಿ ನಾವು ಮಂಗಳಾರತಿ ಮಾಡಿ ಅಭಿಷೇಕವನ್ನು ಮಾಡಿ ಅವೇ ದೇವರುಗಳು ಅಂತ ನಂಬ್ಕೊಂಡಿರ್ತೀವಲ್ಲ, ಆ ದೇವರುಗಳನ್ನ ಹುಡುಕೊಂಡು ಹೋದಾಗ ಆ ದೇವರುಗಳು ಯಾವ ಸಿಕ್ಕೋದಿಲ್ಲ ಆತ್ಮಕ್ಕೆ. ಮತ್ತೆ ಏನು ಮಾಡ್ತದೆ, ಅದಕ್ಕೆ ನಲವತ್ತೈದು ದಿನ ಸಮಯ ಇರ್ತದೆ. ಆ ನಲವತ್ತೈದು ದಿನದಲ್ಲಿ ಅದು ಸ್ವರ್ಗಕ್ಕೆ ಹೋಗಬೇಕು ಆ ಆತ್ಮ. ಆ ನಲವತ್ತೈದು ದಿನದಲ್ಲಿ ಸ್ವರ್ಗಕ್ಕೆ ಹೋಗುವಂಥ ದಾರಿ ಸಿಕ್ಕಲಿಲ್ಲ, ಪರಮಾತ್ಮನ ಪರಿಚಯ ಆಗಿಲ್ಲ ಅಂದರೆ ಆ ಆತ್ಮ ಮತ್ತೆ ಯಾವುದೋ ಗರ್ಭಿಣಿ ಆಗಿರ್ತಕ್ಕಂಥ ಆ ತಾಯಿ ಹೊಟ್ಟೆನಲ್ಲಿ ಹೋಗಿ ಮತ್ತೆ ಮರುಜನ್ಮವನ್ನು ಪಡ್ಕೊಳ್ಳುತ್ತೆ. ಮತ್ತೆ ಅದು ಮತ್ತೆ ಮಗುವಾಗಿ, ಪ್ರೌಢ ಆಗಿ, ಆ ವೃದ್ಧನಾಗಿ ಮತ್ತೆ ಸಾವು, ಹುಟ್ಟೋದು ಸಾಯೋದು, ಹುಟ್ಟೋದು ಸಾಯೋದು. ಆ ತಂದೆ ತಾಯಿ ಯಾರು ಯಾವ ಯಾವ ಥರದವ್ರು ಸಿಗ್ತಾರೋ ಗೊತ್ತಿಲ್ಲ. ಮತ್ತೆ ಈ ಆತ್ಮ ಏನು ಮಾಡ್ತದೆ, ಗರ್ಭಿಣಿ ಹೊಟ್ಟೆನಲ್ಲಿ ಹೋಗಿ ಮತ್ತೆ ಅಲ್ಲಿ ಅಂಕುರಿಸುತ್ತೆ. ಈ ಆತ್ಮಗಳು ಮತ್ತೆ ಮರುಹುಟ್ಟು. ಆದರೆ ದೇವರ ಪರಿಚಯ ಇರ್ತಕ್ಕಂಥ ಈ ಆತ್ಮಗಳು ಸೀದಾ ಈ ಶರೀರವನ್ನು ಬಿಟ್ಟ ತಕ್ಷಣ ಪರಮಾತ್ಮನ ಹತ್ರ ಗ್ಯಾರಂಟಿ ಹೋಗ್ತದೆ. ಈ ಮರುಜನ್ಮ ಅಂತಕ್ಕಂಥದ್ದು ಇದೆ ಅನ್ನುವಂಥದ್ದನ್ನು ನಮ್ಮ ಶರಣರು ಸಹ ಒಪ್ತಾರೆ.
ಇನ್ನೂ ಹಲವಾರು ಕುತೂಹಲಕಾರಿ ಪ್ರಶ್ನೆಗಳಿಗೆ ಉತ್ತರವನ್ನು ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ.